ಪುನೀತ್ ಕೆರೆಹಳ್ಳಿಯವರ ಜೊತೆ ಕೆಲವು ಪತ್ರಕರ್ತರು ಕೂಡ ಹೋಗಿ ಆ ಕಾರ್ಯಾಚರಣೆಯ ಭಾಗ ಆಗಿದ್ದಾರೆ. ಇದು ತೀರಾ ಕಾನೂನಿಗೆ ವಿರುದ್ಧ ಆಗಿರುವಂಥ ಕಾರ್ಯಾಚರಣೆ ಇದು. ಆಧಾರ್ ಕಾರ್ಡ್ನ ಕಾಯ್ದೆ ಏನಿದೆ, ಆ ಕಾಯ್ದೆ ಸ್ಪಷ್ಟವಾಗಿ ಹೇಳುತ್ತೆ, ಅಧಿಕೃತ ಪ್ರಾಧಿಕಾರಗಳಲ್ದೇನೆ, ಸರ್ಕಾರದ ಅಧಿಕೃತ ಪ್ರಾಧಿಕಾರಗಳಲ್ದೇನೆ ಅವರಿಗೂ ಕೂಡ ಕೆಲವೊಂದು ರಿಸ್ಟ್ರಿಕ್ಷನ್ ಇದೆ. ಯಾರಿಂದ ಆಧಾರ್ ಕಾರ್ಡ್ ತಗೋಬೇಕು, ಯಾರಿಂದ ತಗೋಬಾರ್ದು ಅನ್ನುವಂಥದ್ದು ಸರ್ಕಾರಕ್ಕೂ ಕೂಡ ಕೆಲವು ನಿಯಮಾವಳಿಗಳಿದೆ. ಅದರ ಹೊರತಾಗಿ ಯಾವುದೇ ಖಾಸಗಿ ವ್ಯಕ್ತಿಗಳು ಯಾರದ್ದೇ ಆಧಾರ್ ಕಾರ್ಡನ್ನು ವಶಕ್ಕೆ ತೆಗೆದುಕೊಳ್ಳುವಂತಾಗಲಿ, ಪರಿಶೀಲನೆ ಮಾಡುವಂಥದ್ದಾಗಲಿ ಅಧಿಕಾರ ಇಲ್ಲ. ಯಾರದ್ದೇ ಆಧಾರ್ ಕಾರ್ಡನ್ನು ವಶಕ್ಕೆ ತೆಗೆದುಕೊಳ್ಳುವಂಥದ್ದಾಗಲಿ ಅಥವಾ ಅದನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸುವುದಾಗಲಿ ಮಾಡಿದರೆ ಅವರಿಗೆ ಮೂರು ವರ್ಷ ವರ್ಷಗಳ ಶಿಕ್ಷೆಯನ್ನು ವಿಧಿಸುವಂಥ ಅವಕಾಶ ಕಾನೂನಿನಲ್ಲಿ ಇದೆ. ಹಾಗಿದ್ರೂ ಕೂಡ ಬೆಂಗಳೂರಿನ ಪೊಲೀಸರು ಇಲ್ಲಿವರೆಗೂ ಕೂಡ ಪುನೀತ್ ಕೆರೆಹಳ್ಳಿ ಮೇಲೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಜೈಲಿಗೆ ಹೋಗಿ ಬಾಂಡನ್ನು ಕೊಟ್ಟು ಹೊರಗಿದ್ದಾರೆ. ಬಾಂಡ್ನಲ್ಲಿ ಕೆಲವೊಂದು ನಿರ್ದೇಶನಗಳು, ಬಾಂಡ್ನಲ್ಲಿ ಕೆಲವೊಂದು ಸೂಚನೆಗಳು, ಷರತ್ತುಗಳಿದೆ. ಅವೆಲ್ಲವನ್ನ ಉಲ್ಲಂಘನೆ ಮಾಡಿ ಇವತ್ತು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಈ ಪ್ರಕ್ರಿಯೆಯಲ್ಲಿ ವಿಫಲರಾದರೆ, ಕೋಮುಗಲಭೆಯನ್ನು ನಿರ್ವಹಿಸುವುದರಲ್ಲಿ, ಮಾರಲ್ ಪೊಲೀಸಿಂಗನ್ನು ನಿಗ್ರಹಿಸುವುದರಲ್ಲಿ ವಿಫಲರಾದರೆ ಮತ್ತೆ ಅವರು ಜನರ ತೀರ್ಪನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥ ಸ್ಪಷ್ಟತೆ ಅವರಿಗಿರಬೇಕು. ಇಲ್ಲಿವರೆಗೆ ಕರಾವಳಿಗೆ ಮಾತ್ರ ಸೀಮಿತ ಆಗಿದ್ದಂಥ ಈ ಮುಸ್ಲಿಮರ ಮೇಲಿನ ಹಿಂದುತ್ವದ ಕಾರ್ಯಾಚರಣೆ ಏನಿದೆ, ಅದನ್ನು ಈಗ ಪುನೀತ್ ಕೆರೆಹಳ್ಳಿ ಅನ್ನುವಂಥ ಒಬ್ಬ ಕ್ರಿಮಿನಲ್ ಹಿನ್ನೆಲೆಯ ರೌಡಿ ಶೀಟರ್ ಈಗ ಬೆಂಗಳೂರಿನಲ್ಲಿ ಶುರು ಮಾಡಿದ್ದಾರೆ. ಆ ಬಾಂಗ್ಲಾದೇಶಿಯರನ್ನು ಪತ್ತೆ ಹಚ್ಚುವುದು ಅನ್ನುವಂಥ ಕೆಲಸವನ್ನು ಮುಂದಿಟ್ಕೊಂಡು, ಆ ಕಾರ್ಯಾಚರಣೆಯನ್ನು ಮುಂದಿಟ್ಕೊಂಡು ಇವತ್ತು ಬೇರೆ ಬೇರೆ ಸ್ಲಮ್ಗಳಿಗೆ, ಬೇರೆ ಬೇರೆ ಬಡವರು ವಾಸಿಸುವಂಥ ಕಾಲೋನಿಗಳಿಗೆ ಹೋಗಿ ಅಲ್ಲಿ ಅವರ ಆಧಾರ್ ಕಾರ್ಡನ್ನು ವಶಕ್ಕೆ ತೆಗೆದುಕೊಂಡು ಅದನ್ನು ಪರಿಶೀಲನೆ ಮಾಡೋದು, ಆನಂತರ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಮೂಲಕ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾಯಿದ್ದಾರೆ. ಇದರಲ್ಲಿ ಕೆಲವೊಂದು ಪತ್ರಕರ್ತರು ಕೂಡ ಭಾಗಿಯಾಗಿದ್ದಾರೆ. ನಾನು ನೋಡಿದೆ, ಪುನೀತ್ ಕೆರೆಹಳ್ಳಿಯವರ ಜೊತೆ ಕೆಲವು ಪತ್ರಕರ್ತರು ಕೂಡ ಹೋಗಿ ಆ ಕಾರ್ಯಾಚರಣೆಯ ಭಾಗ ಆಗಿದ್ದಾರೆ. ಇದು ತೀರಾ ಕಾನೂನಿಗೆ ವಿರುದ್ಧ ಆಗಿರುವಂಥ ಕಾರ್ಯಾಚರಣೆ ಇದು. ಯಾವುದೇ ಖಾಸಗಿ ವ್ಯಕ್ತಿಗಳು, ಮೂರನೇ ವ್ಯಕ್ತಿಗಳು ಯಾರದ್ದೇ ಆಧಾರ್ ಕಾರ್ಡನ್ನು ಪರಿಶೀಲನೆ ಮಾಡುವಂಥದ್ದಾಗಲಿ, ಯಾರದ್ದೇ ಆಧಾರ್ ಕಾರ್ಡನ್ನು ವಶಕ್ಕೆ ತೆಗೆದುಕೊಳ್ಳುವಂಥದ್ದಾಗಲಿ ಇದು ಮಾಡುವಂತಿಲ್ಲ. ಆಧಾರ್ ಕಾರ್ಡ್ನ ಕಾಯ್ದೆ ಏನಿದೆ, ಆ ಕಾಯ್ದೆ ಸ್ಪಷ್ಟವಾಗಿ ಹೇಳುತ್ತೆ, ಅಧಿಕೃತ ಪ್ರಾಧಿಕಾರಗಳಲ್ದೇನೆ, ಸರ್ಕಾರದ ಅಧಿಕೃತ ಪ್ರಾಧಿಕಾರಗಳಲ್ದೇನೆ ಅವರಿಗೂ ಕೂಡ ಕೆಲವೊಂದು ರಿಸ್ಟ್ರಿಕ್ಷನ್ ಇದೆ. ಯಾರಿಂದ ಆಧಾರ್ ಕಾರ್ಡ್ ತಗೋಬೇಕು, ಯಾರಿಂದ ತಗೋಬಾರ್ದು ಅನ್ನುವಂಥದ್ದು ಸರ್ಕಾರಕ್ಕೂ ಕೂಡ ಕೆಲವು ನಿಯಮಾವಳಿಗಳಿದೆ. ಅದರ ಹೊರತಾಗಿ ಯಾವುದೇ ಖಾಸಗಿ ವ್ಯಕ್ತಿಗಳು ಯಾರದ್ದೇ ಆಧಾರ್ ಕಾರ್ಡನ್ನು ವಶಕ್ಕೆ ತೆಗೆದುಕೊಳ್ಳುವಂತಾಗಲಿ, ಪರಿಶೀಲನೆ ಮಾಡುವಂಥದ್ದಾಗಲಿ ಅಧಿಕಾರ ಇಲ್ಲ. ಒಂದು ವೇಳೆ ಆ ರೀತಿ ಯಾರದ್ದೇ ಆಧಾರ್ ಕಾರ್ಡನ್ನು ವಶಕ್ಕೆ ತೆಗೆದುಕೊಳ್ಳುವುದಾಗಲಿ ಅಥವಾ ಅದನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸುವುದಾಗಲಿ ಮಾಡಿದರೆ ಅವರಿಗೆ ಮೂರು ವರ್ಷ ವರ್ಷಗಳ ಶಿಕ್ಷೆಯನ್ನು ವಿಧಿಸುವಂಥ ಅವಕಾಶ ಕಾನೂನಿನಲ್ಲಿ ಇದೆ. ಹಾಗಿದ್ರೂ ಕೂಡ ಬೆಂಗಳೂರಿನ ಪೊಲೀಸರು ಇಲ್ಲಿವರೆಗೂ ಕೂಡ ಪುನೀತ್ ಕೆರೆಹಳ್ಳಿ ಮೇಲೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಪುನೀತ್ ಕೆರೆಹಳ್ಳಿಯ ಪುನೀತ್ ಕೆರೆಹಳ್ಳಿ ಈಗಾಗಲೇ ಜಾಮೀನಿನ ಮೇಲೆ ಹೊರಗಿರುವವರು. ಅವ್ರ ಮೇಲೆ ಕೊಲೆ ಆರೋಪ ಇದೆ, ಅವ್ರ ಮೇಲೆ ದರೋಡೆ, ಸುಲಿಗೆ ಸೇರಿದಂತೆ ಬೇರೆ ಬೇರೆ ರೀತಿಯ ಸೆಕ್ಷನ್ಗಳು ಅವ್ರ ಮೇಲೆ ಇದೆ. ಅವ್ರ ಮೇಲೆ ವೇಶ್ಯಾವಾಟಿಕೆಯ ಸೆಕ್ಷನ್ ಕೂಡ ದಾಖಲಾಗಿತ್ತು, ಅವರು ಅದರಿಂದ ಖುಲಾಸೆಗೊಂಡಿದ್ದಾರೆ.
ಈ ರೀತಿ ಹಲವಾರು ಜಾಮೀನಿನ ನಿಬಂಧನೆಗಳು, ಷರತ್ತುಗಳೇನಿದೆ ಅದನ್ನು ಉಲ್ಲಂಘನೆ ಮಾಡಿ ಇವತ್ತವರು ಮನೆ ಮನೆಗೆ ನುಗ್ಗಿ ಅಲ್ಲಿ ಆಧಾರ್ ಕಾರ್ಡನ್ನು ಪರಿಶೀಲನೆ ಮಾಡುವಂಥದ್ದು, ಹಿಂದೂ ಮುಸ್ಲಿಮರ ಮಧ್ಯೆ ದ್ವೇಷವನ್ನು ಹುಟ್ಟಾಕುವಂಥದ್ದು, ಮುಸ್ಲಿಮರನ್ನು ಕನಿಷ್ಠರು, ಮುಸ್ಲಿಮರನ್ನು ಕ್ರಿಮಿನಲ್ ಹಿನ್ನೆಲೆಯರು ಅನ್ನೋ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಪುನೀತ್ ಕೆರೆಹಳ್ಳಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ಮೊನ್ನೆ ಹೈಕೋರ್ಟಲ್ಲಿ ಬಾಂಡನ್ನು ಕೊಟ್ಟು ಅವರು ಹೊರಗಿರುವಂಥದ್ದು, ಜೈಲಿಗೆ ಹೋಗಿದ್ರು, ಜೈಲಿಗೆ ಹೋಗಿ ಬಾಂಡನ್ನು ಕೊಟ್ಟು ಹೊರಗಿದ್ದಾರೆ. ಬಾಂಡ್ನಲ್ಲಿ ಕೆಲವೊಂದು ನಿರ್ದೇಶನಗಳು, ಬಾಂಡ್ನಲ್ಲಿ ಕೆಲವೊಂದು ಸೂಚನೆಗಳು, ಷರತ್ತುಗಳಿದೆ, ಅವೆಲ್ಲವನ್ನು ಉಲ್ಲಂಘನೆ ಮಾಡಿ ಇವತ್ತು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಪೊಲೀಸರು ತಕ್ಷಣ ಪುನೀತ್ ಕೆರೆಹಳ್ಳಿಯವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕು. ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಮಾರಲ್ ಪೊಲೀಸಿಂಗ್ ಮಾಡುವಂಥ ಈ ರೀತಿಯ ರೌಡಿ ಶೀಟರ್ಗಳು ಯಾರಿದ್ದಾರೆ ಅವರೇ ನಿಜವಾದ ಪೊಲೀಸರು ಅಂತೇಳಿ ಜನ ಅಂದುಕೊಳ್ಳುವಂಥ ಪರಿಸ್ಥಿತಿ ಮುಂದಾಗುತ್ತೆ. ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಇದನ್ನು ಗಂಭೀರವಾಗಿ ತೆಗೆದು ತೆಗೆದುಕೊಳ್ಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಮಾರಲ್ ಪೊಲೀಸಿಂಗು ಮತ್ತು ಹಿಂದುತ್ವದ ಕೋಮು ಕೋಮು ಗಲಭೆಗಳೇನಿದೆ ಅದರ ಕಾರಣದಿಂದಾಗಿಯೇ ಇವತ್ತು ಅಲ್ಲಿ ಬಿ ಜೆ ಪಿ ಸೋತು ಕಾಂಗ್ರೆಸ್ ಬಂದಿರುವಂಥದ್ದು, ಇಡೀ ರಾಜ್ಯದಲ್ಲಿ ಬಂದಿರುವಂಥದ್ದು. ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಅತ್ಯಂತ ಹೆಚ್ಚು ಕೋಮು ಗಲಭೆಗಳು, ಅತ್ಯಂತ ಹೆಚ್ಚು ಮಾರಲ್ ಪೊಲೀಸಿಂಗ್ಗಳು, ದಾಳಿಗಳು, ಮುಸ್ಲಿಮರ ಮೇಲೆ ದಾಳಿಗಳು, ದಲಿತರ ಮೇಲೆ ದಾಳಿಗಳು ನಡೆದು ಅದೆಲ್ಲದರ ಭಾಗವಾಗಿ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದಿರುವಂಥದ್ದು, ಗೃಹ ಸಚಿವರಾಗಿ ಪರಮೇಶ್ವರ್ ಅವರು ಆಯ್ಕೆ ಆಗಿರುವಂಥದ್ದು ಎಲ್ಲವೂ ಕೂಡ ಆ ರೀತಿಯ ಒಂದು ಜನರ ಇದೇನಿದೆ, ಆಕ್ರೋಶಗಳೇನಿದೆ ಅದರ ಭಾಗವಾಗಿ ಇವತ್ತು ಈ ಸರ್ಕಾರ ಬಂದಿರುವಂಥದ್ದು. ಇದು ಸರ್ಕಾರ ಗೊತ್ತಿರಬೇಕು. ಮತ್ತೆ ಏನಾದರೂ ಕಾಂಗ್ರೆಸ್ ಸರ್ಕಾರ ಇದರಲ್ಲಿ ವಿಫಲ ಆದರೆ, ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಈ ಪ್ರಕ್ರಿಯೆಯಲ್ಲಿ ವಿಫಲರಾದರೆ, ಕೋಮುಗಲಭೆಯನ್ನು ನಿರ್ವಹಿಸುವುದರಲ್ಲಿ, ಮಾರಲ್ ಪೊಲೀಸಿಂಗನ್ನು ನಿಗ್ರಹಿಸುವುದರಲ್ಲಿ ವಿಫಲರಾದರೆ ಮತ್ತೆ ಅವರು ಜನರ ತೀರ್ಪನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥ ಸ್ಪಷ್ಟತೆ ಅವರಿಗಿರಬೇಕು.